Hare Krishna. ಈ ದಿನ ನಾವು ಏಕಾದಶಿ ವ್ರತದ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಏಕಾದಶಿಯನ್ನ ಹರಿವಾಸರಹ ಅಥವಾ ಹರಿಯ ದಿನ ಅಥವಾ ಮಾಧವ ತಿಥಿ ಅಂತ ಕೂಡ ಕರೀತಾರೆ. ಈ ಏಕಾದಶಿ ಉಪವಾಸವನ್ನ ಕೃಷ್ಣ ಪಕ್ಷ ಮತ್ತೆ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ ಅಂತಂದ್ರೆ ಹುಣ್ಣಿಮೆಯ ನಂತರ ಬರುವಂತ ದಿನಗಳು, ಶುಕ್ಲ ಪಕ್ಷ ಅಮಾವಾಸ್ಯೆ ನಂತರ ಬರುವಂತ ದಿನಗಳು. ಸೊ ಪ್ರತಿ ಕೃಷ್ಣ ಪಕ್ಷ ಮತ್ತೆ ಶುಕ್ಲ ಪಕ್ಷದಲ್ಲಿ ಬರುವಂತ ಹನ್ನೊಂದನೇ ದಿನ, ಹನ್ನೊಂದನೇ ದಿನವನ್ನ ಏಕಾದಶಿ ಅಂತ ಕರೀತಾರೆ. ಅವತ್ತಿನ ದಿನ ಈ ವ್ರತವನ್ನ ಆಚರಣೆ ಮಾಡಲಾಗ್ತದೆ. ಈ ಉಪವಾಸ ಪದದ ಅರ್ಥವನ್ನ ಈಗ ತಿಳ್ಕೊಳ್ಳೋಣ. ಉಪ ಅಂತಂದ್ರೆ ಹತ್ತಿರ, ವಾಸ ಅಂದ್ರೆ ನೆಲೆಸೋದು. ಸೊ ಏಕಾದಶಿ ಉಪವಾಸ ಅಂತಂದ್ರೆ KRISHNA ನಿಗೆ, ಅಂದ್ರೆ ಈ ಏಕ ಅಂದ್ರೆ ಏಕಾದಶಿ ಅಂದ್ರೆ ಹನ್ನೊಂದು, ನಮ್ಮ ಎಲ್ಲಾ ಹನ್ನೊಂದು ಇಂದ್ರಿಯಗಳು, ಹನ್ನೊಂದು ಇಂದ್ರಿಯಗಳಂದ್ರೆ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು ಮತ್ತೆ ಒಂದು ಮನಸ್ಸು. ಈ ಹನ್ನೊಂದು ಇಂದ್ರಿಯಗಳನ್ನ ಸಂಪೂರ್ಣ ನಿಗ್ರಹ ಅಂದ್ರೆ ಸಂಪೂರ್ಣವಾಗಿ ಭಗವಂತನಿಗೆ, ಭಗವಂತನ ಸೇವೆಯಲ್ಲಿ ತೊಡಗಿಸಿಕೊಂಡು ಆಹಾರ, ನಮ್ಮ ಅಭಿ ಅಗತ್ಯ ದೈಹಿಕ ಅಗತ್ಯಗಳಾದಂತಹ ಆಹಾರ ಮತ್ತೆ ನಿದ್ರೆಯನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸ್ಬೋದು ಅಥವಾ ಕಡಿಮೆ ಮಾಡೋದು, ಆದಷ್ಟು ಕಡಿಮೆ ಮಾಡೋದ್ರ ಮೂಲಕ ನಾವು KRISHNA ನಿಗೆ ಹತ್ತಿರವಾಗೋದು. ಇದನ್ನ ಏಕಾದಶಿ ಉಪವಾಸ ಅಂತೇಳಿ ಕರೀತಾರೆ. ಈ ಏಕಾದಶಿಯ ದಿನ ನಾವು ಒಂದು ಸಾರಿ ಭಗವಂತನ ನಾಮಸ್ಮರಣೆ ಮಾಡಿದ್ರು ಕೂಡ ಅದು ಸಾವಿರ ಸಾರಿ ನಾವು ಸ್ಮರಣೆ ನಾಮಸ್ಮರಣೆ ಮಾಡಿದ್ದಕ್ಕೆ ಸಮ ಆಗತ್ತೆ. ಈ ಏಕಾದಶಿ ವ್ರತವನ್ನ ನಾವು ಹೇಗೆ ಮಾಡೋದು ಅಥವಾ ಇದು ಯಾವಾಗ ಇಂದ ಪ್ರಾರಂಭ ಆಯ್ತು ಅನ್ನೋ ಅದ್ರ ಬಗ್ಗೆ ಒಂದು ಸಣ್ಣ ಕತೆ. ಬಹಳ ಹಿಂದೆ ಭಗವಂತ ಸೃಷ್ಟಿ ಕಾರ್ಯ ಮಾಡುವಾಗ ಪಾಪ ಪುರುಷನನ್ನ ಕೂಡ ಸೃಷ್ಟಿ ಮಾಡ್ತಾರೆ. ಸೊ ಈ ಪಾಪ ಪುರುಷನ ಕೆಲಸ ಏನಂತಂದ್ರೆ ಯಾರೆಲ್ಲ ಪಾಪವನ್ನ ಮಾಡ್ತಾರೆ ಅವರಿಗೆ ಶಿಕ್ಷೆ ಕೊಡೋದು. ಒಂದು ಸಾರಿ ಏನಾಗತ್ತೆ, ಭಗವಂತ ಇಡೀ ಲೋಕ ಸಂಚಾರವನ್ನ ಮಾಡ್ತಾ ಇರ್ತಾರೆ, ಯಾವ ಯಾವ ಲೋಕದಲ್ಲಿ ಏನೇನ್ ಆಗ್ತಾ ಇದೆ ಅಂತೇಳಿ ಆಗು ಹೋಗುಗಳನ್ನ ನೋಡ್ಕೊಳ್ಳೋದಕ್ಕೋಸ್ಕರ. ಸೊ ಆ ಸಂದರ್ಭದಲ್ಲಿ ಏನಾಗತ್ತೆ, ಅವರು ಭಗವಂತ ಯಮಲೋಕದ ಹತ್ತಿರ ಬರ್ತಾರೆ. ಅಲ್ಲಿ ಯಮಧರ್ಮರಾಜನ ಆಸ್ಥಾನದಲ್ಲಿ ಇರ್ತಕ್ಕ ಪಾಪವನ್ನ ಮಾಡಿ ಬಂದಿರ್ತಾರೆ. ಅವ್ರಿಗೆ ಬೇರೆ ಬೇರೆ ರೀತಿಯಾದಂತ ಶಿಕ್ಷೆಯನ್ನ ಕೊಡ್ಲಾಗ್ತಾ ಇರತ್ತೆ. ಅವ ಅದರಿಂದ ನರಳ ನರಳ್ತಾ ಇದ್ದಂತಹ ಆ ಯಮಲೋಕದ ವಾಸಿಗಳ ಆರ್ತನಾದವನ್ನ ಕೇಳಿಸ್ಕೊಂಡು ಭಗವಂತನಿಗೆ ಬಹಳ ಬಹಳ ದುಃಖ ಆಗುತ್ತೆ. ತುಂಬಾ ತುಂಬಾ ಅನುಕಂಪ ಹಾಗೆ ಕರುಣೆ ಉಕ್ಕಿ ಬರುತ್ತೆ ಅವ್ರ ಹೃದಯದಿಂದ. ಸೊ ಆ ಸಂದರ್ಭದಲ್ಲಿ ಭಗವಂತನ ಹೃದಯದಿಂದ ಉಕ್ಕಿ ಬಂದಂತಹ ಕರುಣೆಯಿಂದ ಉದ್ಭವ ಆಗೋದೇ ಈ ಏಕಾದಶಿ ದೇವಿ. ಸೊ ಆ ಸಂದ ಆವಾಗ ಭಗವಂತ ಆ, ಈ ಏಕಾದಶಿ ದೇವಿ ಭಗವಂತನ ಮುಂದೆ ಪ್ರತ್ಯಕ್ಷ ಆಗಿರ್ತಾರೆ. ಅವ್ರನ್ನ ಕೇಳ್ತಾರೆ, ಯಾರು ನೀನು, ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ನಿಮ್ಮ ಹೃದಯದಲ್ಲಿ ಉಕ್ಕಿ ಬಂದಂತಹ ಕರುಣೆಯ ಒಂದು ಸ್ವರೂಪನೇ ನಾನು, ಏಕಾದಶಿ ದೇವಿ ನನ್ನ ಹೆಸರು. ಯಾರೆಲ್ಲ ಈ ಏಕಾದಶಿಯ ದಿನ ಆ, ಉಪವಾಸವನ್ನ ಆಚರಣೆ ಮಾಡ್ತಾರೆ ಅವರೆಲ್ಲ ಆ, ನಿನ್ನ ಧಾಮಕ್ಕೆ, ವೈಕುಂಠ ಧಾಮಕ್ಕೆ ಬರೋದಕ್ಕೆ ಅವರು ಅರ್ಹರಾಗ್ತಾರೆ ಅಂತೇಳಿ ಗಟ್ಟಿ ಗಟ್ಟಿಯಾಗಿ ಹೇಳ್ತಾಳೆ. ಯಾರು? ಏಕಾದಶಿ ದೇವಿ. ಇದನ್ನ ಕೇಳಿಸ್ಕೊಂಡಂತಹ ಎಲ್ಲಾ ಯಮಲೋಕದ ವಾಸಿಗಳು ಜೋರ್ ಜೋರಾಗಿ ಈ ಭಗವಂತನ ನಾಮಸ್ಮರಣೆಯನ್ನ ಮಾಡ್ಲಿಕ್ಕೆ ಆ ಪ್ರಾರಂಭ ಮಾಡ್ತಾರೆ. ನಂತರ ಏನಾಗತ್ತೆ, ಎಲ್ಲಾ ಯಮಲೋಕದ ವಾಸಿಗಳು ಭಗವಂತನ ಧಾಮಕ್ಕೆ ತೆರಳುತ್ತಾರೆ. ಯಮಲೋಕ ಪೂರ್ತಿ ಖಾಲಿ ಖಾಲಿ ಆಗತ್ತೆ. ಸೊ ಆ ಸಂದರ್ಭದಲ್ಲಿ ಪಾಪ ಪುರುಷ ಬಂದು ಏನ್ ಮಾಡ್ತಾರೆ, ಭಗವಂತನಲ್ಲಿ ಕೇಳ್ತಾರೆ, ಓ ಈ ಏಕಾದಶಿ ದಿನ ಆ ಏಕಾದಶಿ ದಿನ ಎಲ್ರೂ ಈ ರೀತಿ ಭಗವಂತನ ನಾಮಸ್ಮರಣೆ ಮಾಡಿದ್ರೆ ನಾನು ನನ್ನ ಕೆಲ್ಸ ಏನು? ಅವಾಗ ಭಗವಂತ ಹೇಳ್ತಾರೆ, ಬೇರೆ ದಿನಗಳಲ್ಲಿ ನೀನು ನಿನ್ನ ಯಾರ್ಯಾರು ಪಾಪ ಮಾಡ್ತಾರೆ ಅವರಿಗೆಲ್ಲ ನೀನು ಶಿಕ್ಷೆಯನ್ನ ಕೊಡ್ಬೋದು ಅಂತ. ಹಾಗಿದ್ರೆ ಏಕಾದಶಿ ದಿನ ನಾನು ಏನ್ ಮಾಡ್ಲಿ ಅಂತ ಕೇಳಿದಾಗ, ಏಕಾದಶಿ ದಿನ ನೀನು ಧಾನ್ಯಗಳಲ್ಲಿ ನಿಲ್ಲಿಸು. ಯಾರೆಲ್ಲ ಅವತ್ತು ಏಕಾದಶಿ ದಿನ ಧಾನ್ಯವನ್ನ ತಿಂದ್ರೆ ಅವ್ರಿಗೆ ಪಾಪ ಸಿಗತ್ತೆ, ಆದ್ರೆ ಯಾರು ಪಾ ಧಾನ್ಯಗಳನ್ನ ತಿನ್ನಲ್ವೋ ಅವರು ಆ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ, ಹಾಗೆ ಭಗವಂತನ ಧಾಮಕ್ಕೆ ಹೋಗೋದಕ್ಕೆ ಅರ್ಹರಾಗ್ತಾರೆ ಅಂತ ಹೇಳಿ. ಹಾಗಿದ್ರೆ ಇವಾಗ ಏಕಾದಶಿ ವ್ರತವನ್ನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಸಣ್ಣ ಮಾಹಿತಿ ಕೊಡ್ತೀನಿ. ಸೊ ಏಕಾದಶಿ ವ್ರತವನ್ನ ನಾಲ್ಕು ಹಂತದಲ್ಲಿ ಮಾಡ್ಬೋದು. ಮೊದಲನೇ ಹಂತ ಬಂದು ನೀರನ್ನು ಕುಡಿದೆ ಉಪವಾಸ, ನಿರ್ಜಲ ಅಂತ ಹೇಳ್ತಾರೆ. ನಿರ್ಜಲ ಉಪವಾಸ ಮಾಡಬಹುದು ಅವರವರ ದೇಹಕ್ಕೆ ಅನುಗುಣವಾಗಿ. ಸೊ ಎರಡನೇ ಹಂತದಲ್ಲಿ ಸೇವನೆ ಮಾಡೋದ್ರ ಮೂಲಕ ಉಪವಾಸ ಮಾಡಬಹುದು. ಮೂರನೇ ಹಂತದಲ್ಲಿ ಹಣ್ಣು ಹಂಪಲುಗಳನ್ನ ಸೇವನೆ ಮಾಡೋದ್ರ ಮೂಲಕ ಉಪವಾಸ ಮಾಡಬಹುದು, ಹಣ್ಣು ಹಂಪಲ ಹಾಲೆಲ್ಲ. ಸೊ ನಾಲ್ಕನೇ ಹಂತದಲ್ಲಿ ಬೇಯಿಸಿದ ಪದಾರ್ಥಗಳು, ಕಡಲೆ ಬೀಜ, ಗೆಡ್ಡೆ ಗೆಣಸುಗಳು, ಹ್ಮ್ ಸೊ ಇದನ್ನೆಲ್ಲ ಸೇವನೆ ಮಾಡೋದ್ರ ಮೂಲಕ, ತರಕಾರಿಗಳು, ಕೆಲವೊಂದು ತರಕಾರಿಗಳನ್ನು ಕೂಡ ಬೇಯಿಸಿ ಅದನ್ನ ಸ್ವೀಕಾರ ಮಾಡಬಹುದು. ಈ ರೀತಿಯಾಗಿ ನಾಲ್ಕು ಹಂತದಲ್ಲಿ ಅವರವರ ದೇಹಕ್ಕೆ ಅನುಗುಣವಾಗಿ ಈ ಏಕಾದಶಿ ವ್ರತವನ್ನ ಪಾಲನೆ ಮಾಡಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಏಕಾದಶಿ ದಿನ ಧಾನ್ಯಗಳನ್ನ ಸ್ವೀಕಾರ ಮಾಡುವ ಹಾಗಿಲ್ಲ, ಯಾಕಂತಂದ್ರೆ ಧಾನ್ಯಗಳಲ್ಲಿ ಪಾಪ ಪುರುಷ ನಿಲ್ಸಿರ್ತಾರೆ. ಇದು ಏಕಾದಶಿಯ ಒಂದು ಆ ಪಾಲನೆಯ ಒಂದು ಕ್ರಮ. ಆ ಈ ಏಕಾದಶಿ ವ್ರತದಲ್ಲಿ ಎಷ್ಟು ಶಕ್ತಿ ಅನ್ನೋದಕ್ಕೆ ಇನ್ನೊಂದು ಸಣ್ಣ ಕತೆ. ಸೊ ಬಹಳ ಬಹಳ ವರ್ಷಗಳ ಹಿಂದೆ ಮುರ ಅನ್ನುವಂತ ಹೇಳಿ ರಾಕ್ಷಸ ದೇವತೆಗಳಿಗೆ ತುಂಬಾ ತುಂಬಾ ಕಿರುಕುಳವನ್ನ ಕೊಡ್ತಾ ಇರ್ತಾರೆ. ಸೊ ಈ ಮುರ ರಾಕ್ಷಸನ್ನ ಸಂಹಾರ ಮಾಡ್ಬೇಕು ಅನ್ನೋದ್ರ ಸಲುವಾಗಿ ಭಗವಂತ ಅವನ ಜೊತೆಗೆ ಯುದ್ಧವನ್ನ ಮಾಡ್ತಾರೆ. ಸಾವಿರಾರು ವರ್ಷಗಳ ಕಾಲ ಮುರ ರಾಕ್ಷಸನೊಂದಿಗೆ ಭಗವಂತನ ಯುದ್ಧ ನಡೆಯುತ್ತೆ. ಸ್ವಲ್ಪ ದಿನ ಸ್ವಲ್ಪ ಹೊತ್ತು ಭಗವಂತ ಆಯಾಸ ಆಗಿ ವಿಶ್ರಾಮವನ್ನ ತಗೋಬೇಕು ಅಂತ ಹೇಳಿ ಆ ಬದ್ರಿಕಾಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ವಿಶ್ರ ಭಗವಂತ ವಿಶ್ರಾಮವನ್ನ ತಗೊಳ್ಳುವಂತ ಸಂದರ್ಭದಲ್ಲಿ ಮುರ ಅಲ್ಲಿಗೂ ಬರ್ತಾನೆ, ಮುರ ರಾಕ್ಷಸ. ಆ ಸಂದರ್ಭದಲ್ಲಿ ಏಕಾದಶಿ ದೇವಿ, ಭಗವಂತನ ಕರುಣಾ ಅವತಾರವಾಗಿರ್ತಕ್ಕಂಥ ಏಕಾದಶಿ ದೇವಿ ಈ ಮುರಾ ರಾಕ್ಷಸನ ಜೊತೆಗೆ ಯುದ್ಧ ಮಾಡಿ ಮುರಾ ರಾಕ್ಷಸನನ್ನ ಸಂಹಾರವನ್ನ ಮಾಡ್ತಾರೆ. ಸೊ ಇದನ್ನ ತಿಳಿದಂತಹ ಭಗವಂತ ಆಶ್ಚರ್ಯಚಕಿತರಾಗಿ ಕೇಳ್ತಾರೆ, ನನ್ನ ಕೈಲಾಗ್ದಿದ್ದು ನೀನ್ ಹೇಗ್ ಮಾಡ್ದೆ ಅಂತ ಹೇಳಿ. ನಾನು ಇಷ್ಟು ಸಾವಿರಾರು ವರ್ಷಗಳನ್ನ ಕಾಲ ಯುದ್ಧ ಮಾಡಿನೂ ಆಗದೆ ಇರೋ ನೀನ್ ಹೇಗೆ ಇದನ್ನ ಮಾಡೋದಕ್ಕೆ ಸಾಧ್ಯ ಆಯ್ತು ಅಂದಾಗ ಏಕಾದಶಿ ದೇವಿ ಹೇಳ್ತಾರೆ, ನಾನು ನಿಮ್ಮ ಕರುಣೆಯ ಅವತಾರ ಆಗಿರೋದ್ರಿಂದ ನಿಮ್ಗಿಂತ ಹೆಚ್ಚಿನ ಶಕ್ತಿ ನನಗಿದೆ. ಸೊ ಹಾಗಾಗಿ ನನಗೆ ಈ ಮುರಾ ರಾಕ್ಷಸನ್ನ ಸುಲಭವಾಗಿ ಸಂಹಾರ ಮಾಡೋದಕ್ಕಾಯ್ತು ಅಂತ ಹೇಳಿ ಹೇಳ್ತಾರೆ. ಸೊ ಇದರಿಂದ ನಾವು ತಿಳ್ಕೊಬಹುದು ಏಕಾದಶಿನಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಹೇಳಿ. ಸೊ ಎಷ್ಟೆಷ್ಟೋ ಜನ್ಮಗಳಲ್ಲಿ ನಾವು ಮಾಡಿರ್ತಕ್ಕಂತ ಎಲ್ಲಾ ಪಾಪಗಳನ್ನು ತೊಳೆದು ಹಾಕುವಂತ ಶಕ್ತಿ ಈ ಏಕಾದಶಿ ವ್ರತದಲ್ಲಿದೆ. ಹಾಗಾಗಿ ನೀವೆಲ್ರೂ ಕೂಡ ಇದನ್ನ ತಿಳ್ಕೊಂಡ್ಮೇಲೆ ಏಕಾದಶಿ ವ್ರತವನ್ನ ಯಾರಾದ್ರೂ ಪಾಲನೆ ಮಾಡ್ತಾ ಇಲ್ಲ ಅಂದ್ರೆ ದಯವಿಟ್ಟು ಆ ಮುಂದಿನ ಏಕಾದಶಿಯಿಂದ ನೀವು ಸಂಕಲ್ಪ ಮಾಡ್ಕೊಂಡು ಏಕಾದಶಿ ವ್ರತವನ್ನ ಪಾಲನೆ ಮಾಡಿ, ಭಗವಂತನ ನಾಮಸ್ಮರಣೆಯನ್ನ ಮಾಡಿ, ಹಾಗೆ ಭಗವಂತನ ಕೃಪೆಗೆ ಆ ಪಾತ್ರ ಆಗೋದ್ರ ಮೂಲಕ ಭಗವದ್ದಾಮಕ್ಕೆ ಹೋಗೋದಕ್ಕೆ ಅರ್ಹತೆಯನ್ನ ಪಡ್ಕೋಬಹುದು. ಧನ್ಯವಾದಗಳು. Hare Krishna.